ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮೊಟ್ಟಿಗೆ ಇದ್ದಾರೆ ರಾಷ್ಟ್ರೀಯ ಕರಕುಶಲ ಪ್ರಶಸ್ತಿ ಪಡೆದಿರುವಂತಹ ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಕಕ್ಕೇರ ಗ್ರಾಮದವರು, ಕಾಷ್ಟಶಿಲೆ ಹಾಗೂ ಲೋಹಗಳ ಶಿಲ್ಪಿಯವರಾದಂತಹ ಚಂದ್ರಶೇಖರ್ ವೈ ಶಿಲ್ಪಿಯವರು. ಇಂದಿನ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ನಿಮಗೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಸರ್, ಮೊದಲಿಗೆ ನಿಮಗೆ ರಾಷ್ಟ್ರ ಪ್ರಶಸ್ತಿ ಸಿಕ್ಕಿರುವುದಕ್ಕೆ ನಮ್ಮ ಕಡೆಯಿಂದ ಹಾಗೂ ನಮ್ಮ ವೀಕ್ಷಕರ ಕಡೆಯಿಂದ ಅಭಿನಂದನೆಗಳು.
ಎಲ್ಲರಿಗೂ ನಮಸ್ಕಾರ. ದೂರದರ್ಶನ ಕೇಂದ್ರ ಕಲಬುರಗಿ ಅವರಿಗೆ ಎಲ್ಲ ನನ್ನ ಅನಂತ ಧನ್ಯವಾದಗಳು.
ಸರ್, ನಿಮ್ಮ ಬಾಲ್ಯ ಜೀವನದ ಕುರಿತು ತಿಳಿಸ್ಕೊಡಿ.
ಬಾಲ್ಯ ಜೀವನ ಅಂದರೆ ನಾವು ಕಕ್ಕೇರಿ ಗ್ರಾಮದಲ್ಲಿ ಜನಿಸಿದ್ದು. ನಮ್ಮ ತಾಯಿ ಹೆಸರು ಅಮ್ರಮ್ಮ, ತಂದೆ ಹೆಸರು ಯಮನಪ್ಪ.
ಹಾಂ ಹಾಂ
ನಮ್ಮದು ಕಂಬಾರಿಕೆ ಮನೆತನ.
ಹಾಂ ಸರ್.
ಆದರೆ ನಮ್ಮಲ್ಲಿ ಅಲ್ಲೇ ಸ್ಕೂಲು ಶಾಲೆಗೆ 4ನೇ ಕ್ಲಾಸ್ನವರೆಗೂ ನಾನು ಓದಲಿಕತ್ತಿದ್ದೆ.
ಹಾಂ ಹಾಂ
ಆವಾಗ ಆರ್ಥಿಕ ಪರಿಸ್ಥಿತಿ ಇತ್ತು ನಮ್ಮದು.
ಹಾಂ
ಆರ್ಥಿಕ ಪರಿಸ್ಥಿತಿ ಇದ್ದಾಗ ಆವಾಗ 4ನೇ ಕ್ಲಾಸಿಗೆ ನಮ್ಮದು ಮೊಟಕುಗೊಳಿಸ್ಲಿಕ್ಕತ್ತಿತ್ತು.
ಓಕೆ.
ಆದರೆ ನಾ ಎಕ್ಸಾಮ್ಗೆ ಹೋಗಿಲ್ಲ.
ಹಾಂ
ಆದರೆ ಗುರುಲಿಂಗಯ್ಯ ಮಾಸ್ಟ್ರ್ ಹಿರೇಮಠ ಅಂತ ಹುಣಸಿಗೆಯವರು ಅವರು ಈ ಹುಡುಗ ಹುಷಾರದನ, ಯಾಕೆ ಬಂದಿಲ್ಲ, ಎಕ್ಸಾಮ್ ಬಂತು ಬಂದಿಲ್ಲ ಅಂತಂದು ಎಕ್ಸಾಮ್ ಪೇಪರ್ ಹಂಚಿದ್ರು.
ಹಾಂ ಹ್ಞೂ
ಆವಾಗ ನನಗೆ ಚಪ್ರೇಸಿ ಕೊಟ್ಟು ಕೇಸ್ ಕರ್ಲೆ ಕಳಿಸಿದ್ರು.
ಹಾಂ ಹಾಂ
ನಾ ಆವಾಗ ಹೋದೆ. ಹೋದಿಂದ ಹಿಂಗೆ ಯಾಕೋ ಬಂದಿಲ್ಲ ಅಂತ ಅವ್ರೇನಾದರು, ನನ್ನ ಬಳಿ ದುಡ್ಡು ಇಲ್ಲರಿ, ಅದ್ರ ಸಲುವಾಗಿ ನಮ್ಮ ತಂದೆಯವರು ಕಳಿಸಿಲ್ಲ ಅಂತಂದು. ಆಯಿತು, ನಾ ಕೊಡ್ತೀನಿ, ಓಕೆ ಹೆಡ್ ಮಾಸ್ಟ್ರಿಗೆ ಕೊಟ್ಟು ನೀ ಆನ್ಸರ್ ಪೇಪರ್ ಕೊಟ್ಟರು. ಆವಾಗ ನಾನು ಎಕ್ಸಾಮ್ ಉಳಿಸಿ ಅದರಂಗೆ ಅವರು 2-3 ವರ್ಷ ಅವರೇ ಶಾಲೆಗೆ ಓದಿಸಿದರು 6ನೇ ಕ್ಲಾಸಿನ ತನಕ.
6ನೇ ಕ್ಲಾಸ್ ತನಕ ನಿಮ್ಮ
ಹಾಂ, ಬೇರೆ ಕಡೆ ಟ್ರಾನ್ಸ್ಫರ್ ಆದರು. ಆವಾಗ ನಮಗೆ ಮತ್ತೆ ಅಲ್ಲಿ ಆರ್ಥಿಕ ಪರಿಸ್ಥಿತಿ ಮತ್ತು
ಆರ್ಥಿಕ ಪರಿಸ್ಥಿತಿ ಬಿಕ್ಕಟ್ಟ.
ಬಿಕ್ಕಟ್ಟಾಯಿತು.
ಓಕೆ. ಹಾಂ ಹಾಂ ಹ್ಞೂ
ನಾವು 3 ಜನ ಮಕ್ಕಳು, ಗಂಡಸು ಮಕ್ಕಳು. ನಮ್ಮ ಅಣ್ಣ ಕಂಬಾರಿಕೆ ತೊಗೊಂಡ್ರು.
ಹಾಂ
ಆಮೇಲೆ ಏನದ, ನಾನು ಬಡಿತನ ಕಲಿಸ್ಬೇಕಂತ ನಮ್ಮ ತಂದೆಯವರು ಆಸೆ ಇತ್ತು ನಮ್ಮ ತಾಯಿ ತಂದೆಗೆ, ಒಬ್ಬ ನನ್ನ ಬಡಿತನ ಕಲಿಸ್ಬೇಕಂತ.
ಹಾಂ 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 ಹ್ಞೂ
ಇಲ್ಲಿ ಗೋನಾಲ್ ಅಂತ SD Andral Gonal, Surapura ತಾಲೂಕದಾಗ.
ಹಾಂ
ಅಲ್ಲಿಗೆ ಅವರು ಒಳ್ಳೆಯ ಕಲಾವಿದರು.
ಹಾಂ
ತೇರು, ದೊಡ್ಡ ದೊಡ್ಡ ಪಡಸಾಲಿಗಳು, ಹಂಕಣ ಪಡಸಾಲಿ, ತಲಬಾಕಲಿ, ಪಲ್ಲಕ್ಕಿ, ಇಂಥವೆಲ್ಲ ದೊಡ್ಡ ಕಲಾವಿದರು.
ಓಕೆ. ಹ್ಞೂ ಅಂದರೆ ವಂಶ ಪಾರಂಪರ್ಯವಾಗಿ ಬೆಳ್ಕೊಂಡು ಬಂದಿದೆ ಸರ್ ಇದು.
ಅದು ಅವ್ರ ಮನೆ ತಂದಾಗ, ನಮ್ಮ ಮನೆ ತಂದಾಗ ಕಂಬಾರಿಕೆ ಮನೆತನ ನಮ್ಮದು, ಕುಲ್ಮಿ ಕೆಲಸ ಮಾಡೋದು.
ಕಂಬಾರಿಕೆ ಮನೆತನ. ಹಾಂ
ಅದು ಅಲ್ಲಿಗೆ ಹೋಗಿ ನಮ್ಮಣ್ಣ ಕಳಿಸಿಕೊಟ್ರು.
ಹಾಂ
ಅಲ್ಲಿ ನಾವು ಕೆಲಸ ಕಲೀಲಿಕ್ಕೆ ಪ್ರಾರಂಭ ಆಯಿತು ಅಲ್ಲಿ.
ಅಂದರೆ ಪ್ರಪ್ರಥಮವಾಗಿ ನಿಮ್ಮ ಅಣ್ಣ ನಿಮಗೆ ಕಲಿಸ್ಕೊಟ್ಟಿದ್ದು, ನಂತರ ನಿಮ್ಮ ಗುರುಗಳು.
ನಮ್ಮಣ್ಣ ಕಾಳಪ್ಪ ನಮ್ಮ ಗುರು ಕಳಿಸಿಕೊಟ್ರು.
ಹಾಂ ಹಾಂ ಹಾಂ
ಕಳಿಸಿಕೊಟ್ಟಿಂದ ಅಲ್ಲಿ ನಮ್ಮದು ಇದು ಕೆಲಸ ಪ್ರಾರಂಭ ಆಯಿತು.
ಸರ್, ಮೊದಲಿಗೆ ಈ ಶಿಲ್ಪಕಲೆ ಮತ್ತು ಈ ಕಾಷ್ಟಕಲೆ ಅಂದರೆ ಏನು?
ಕಾಷ್ಟಶಿಲ್ಪಿ ಅಂತಂದ್ರೆ ಕಟ್ಟಿಗೆ ಒಳದು, ಶಿಲೆ ಅಂತಂದ್ರೆ ಮೂರ್ತಿ ಕೆಲಸ ಕಲ್ಲಿನಲ್ಲಿ, ಇವು ಶಿಲ್ಪ, ಈ ಲೋಹದ ಶಿಲ್ಪ, ಒಟ್ಟು ಮೂರು ಪ್ರಕಾರ ನಮಗೆ ಅಧ್ಯಯನ ಆಯಿತು.
ಕಾಷ್ಟ. ಹಾಂ ಹಾಂ. ಮೂರ್ತಿ ಕೆಲಸ. ಹಾಂ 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 ಹಾಂ. ನೀವು ಎಷ್ಟು ವರ್ಷಗಳಿಂದ ಈ ಕೆಲಸದಲ್ಲಿ ತೊಡ್ಕೊಂಡಿದ್ರಿ ಸರ್?
ನಾವು ಕನಿಷ್ಠ ಅಂತಂದರೆ ಅಲ್ಲಿ ಒಟ್ಟು 18 ವರ್ಷ ನಾವು ನಮ್ಮ ಗುರುಗಳ ಹತ್ರ ಗುರುಕುಲ ಪದ್ಧತಿಯೊಳಗೆ ನಾವು ಕೆಲಸ ಕಲ್ತದ್ದು.
18 ವರ್ಷ. ಹಾಂ ಹಾಂ ಹಾಂ.
ಆಗಿನ ಕಾಲಕ್ಕೆ ಎಲ್ಲ ಸೌಕರ್ಯ ಇದ್ದಿದ್ದಿಲ್ಲ, ಒಂದು ಫೋಟೋ ತೆಗಿಲಿಕ್ಕೆ ಕೂಡ ನಮ್ಮಲ್ಲಿ ಆರ್ಥಿಕ ಪರಿಸ್ಥಿತಿ ದುಡ್ಡು ಇದ್ದಿದ್ದಿಲ್ಲ.
ಆರ್ಥಿಕ ಸ್ಥಿತಿ ಬಿಕ್ಕಟ್ಟು.
ಆ ಬಿಕ್ಕಟ್ಟು, ಕಣ್ಣಲ್ಲಿ ನೋಡಬೇಕು, ಆ ಕೆಲಸ ನೋಡಬೇಕು, ಬಂದು ಮಾಡಬೇಕು, ಈ ಪರಿಸ್ಥಿತಿ ಇತ್ತು.
ಹಾಂ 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 ಹಾಂ. ಹ್ಞೂ ಹ್ಞೂ.
ಇನ್ನೊಂದು ನನ್ನ ಡ್ರಾಯಿಂಗ್ ನಾಲೆಜ್ ಭಾಳ ಚಲೋ ಇತ್ತು ನಂದು.
ಹಾಂ ಹಾಂ ಹಾಂ.
ಹೀಗಾಗಿ ನಾನು ಯಾವಾಗಲೂ ಡ್ರಾಯಿಂಗು ಭಾಳ ಚಂದ ಮಾಡಿದೆ, ಯಾವುದೇ ನೋಡಿದ್ರೂ ಅದನ್ನು ಬಿಡ್ತಿದ್ದಿಲ್ಲ.
ಹ್ಞೂ. ಅಂದರೆ ಮೊದಲಿಗೆ ಡ್ರಾಯಿಂಗಿಂದನೇ ಈ ಕಲೆ ಬಂದಿದ್ದು.
ಹಾಂ, ಡ್ರಾಯಿಂಗ್ ನಾಲೆಜ್. ಹ್ಞೂ
ಓಕೆ ಸರ್, ನೀವು ಪ್ರಪ್ರಥಮವಾಗಿ ಈ ಕಾಷ್ಟಕಲೆ ಆಗ್ಬೋದು ಅಥವಾ ಶಿಲ್ಪಕಲೆಯಲ್ಲಿ ಪ್ರಪ್ರಥಮವಾಗಿ ನೀವು ಬಿಡಿಸಿರುವಂಥದ್ದು ಯಾವುದಾದ್ರೂ ನೆನಪಿದೆಯಾ?
ಹ್ಞೂ ಅಲ್ಲಿ ನಮ್ಮ ಗುರುಗಳ ಹತ್ರ ಅಂತಂದ್ರೆ ನಾನು ಒಂದು ರಾಮ ರಾಮ ದರ್ಬಾರ್ ಅಂತ ಬೇವಿನಾಳಕ್ಕೆ ಕೆಲಸ ಮಾಡೀನಿ.
ಹಾಂ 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 ಹಾಂ.
ಅದು ಆ ದೇವಾಲಯ, ಆಂಜನೇಯ ದೇವಾಲಯ, ಅದಕ್ಕೆ ಗಡಿಗೆ, ಬೋದು, ಕಂಬ ಇವೆಲ್ಲ.
ಹ್ಞೂ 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 ಹ್ಞೂ
ರಾಮಸಭಾ ಅಶೋಕವನದಾಗ ಸೀತಾ ಇದ್ದದ್ದು, ಅದು ಆಂಜನೇಯ ಲೆಟ್ರ್ ಒಯ್ದದ್ದು ಪತ್ರಿ
ಹ್ಞೂ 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 ಹ್ಞೂ.
ಅಶೋಕನಕ್ಕೆ ಹೋಗಿ ಮುಟ್ಟಿಸ್ತಾನೆ ಸಮುದ್ರ ಹಾರಿ, ಅದೆಲ್ಲ ರಾಮಸಭಾ ರಾಮ ದರ್ಬಾರ್ದು ಅದು ಈಗ ಕೂಡ ಅಲ್ಲಿ ಅದ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ರಾಷ್ಟ್ರ ಮಟ್ಟಿಗೆ ಅಂದರೆ ಕರಕುಶಲ ವಿಭಾಗದಲ್ಲಿ ರಾಷ್ಟ್ರ ಮಟ್ಟಿಗೆ ಏನು ಪ್ರಶಸ್ತಿ ತನಕ ಬೆಳೆದಿದ್ದೀರಾ ಅಂದರೆ ಪ್ರಪ್ರಥಮವಾಗಿ ನಿಮಗೆ ಇಲ್ಲಿ ಆಸಕ್ತಿ ಹೆಂಗೆ ಬೆಳೀತು ಸರ್?
ಆಸಕ್ತಿ ಅಂತಂದ್ರೇನು, ನಮ್ಮ ಗುರುಗಳ ಹತ್ರ ಕೆಲವಷ್ಟು ಕಲ್ತ್ವಿ. ಹಿಂದಗಡಿ ಕೋನಾಳ ಗುರಪ್ಪ ಅಂತ ಇದ್ದರು, ಗುರಪ್ಪ ಸಾಧು ಅವರು ಅಲ್ಲಿ ಹಂದ್ರಾಳಗೊಂದು ಕೆಲಸ ಮಾಡಿದ್ದರು.
ಹಾಂ ಹಾಂ ಹಾಂ. ಹ್ಞೂ.
ಆ ಕೆಲಸ ನನಗೆ ಹೆಚ್ಚು ಪರಿಣಾಮ ಆದದ್ದು.
ಅಲ್ಲಿಂದ.
ಆ ಪರಿಣಾಮದಿಂದ ಅದು ನಾನು ದೇವಾಲಯಗಳು ಅಧ್ಯಯನ ಮಾಡೋದು ಇದು ನನಗೆ ಭಾಳ ಬೆಳ್ಳಕತ್ತಿ ಅಂದಾಗ ಆವಾಗ ಬಾಗಲವಾಡ ಅಂತಂದ್ರೆ ಮಾನ್ವಿ ತಾಲೂಕದೊಳಗೆ ಬಾಗಲವಾಡ ಅಂತ ಬರ್ತದೆ, ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕು.
ಹ್ಞೂ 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 ಹ್ಞೂ. ರಾಯಚೂರು ಜಿಲ್ಲೆ ಮಾನ್ವಿ. ಹಾಂ
ಅಲ್ಲಿ ಸೋಮಣ್ಣ ಸೌಕಾರ ಅಂತ ಅಲ್ಲಿ ಒಂದು ಪಡಸಾಲಿ, ಅದು ಒಟ್ಟು 5 ಅಂಕಣದ್ದು.
ಹಾಂ ಹಾಂ. Okay sir.
ಅದ್ರಾಗ ನಾನು ನಮ್ಮ ಗುರುಗಳು ಏನಾದರು ನೀನು ಸುಳುಗಳು ಚಂದ ಆತವ ನೀನೇ ಮಾಡು ಅದಂತಂದು ಕೇಸ್ ನನಗೆ ಫುಲ್ಲು ಫ್ರೀ ಕೊಟ್ಟದ್ದು ಅಲ್ಲೇ.
ಹಾಂ ಹಾಂ ಹಾಂ
ಯಾಕಂದ್ರೆ ನಮ್ಮ ಗುರಪ್ಪ ಸಾಧುವನ ಕೆಲಸ ಅಂತಂದ್ರೆ ಭಯಂಕರ ಸ್ಟ್ಯಾಂಡರ್ಡ್, ಈ ಗುಲ್ಬರ್ಗ ಡಿಸ್ಟಿಕ್ನಾಗಿಲ್ಲ ಅಂಥ ಕೆಲಸ ಅದ, ಈಗ ಕೂಡ ನೋಡ್ಲಿಕ್ಕೆ ಸಿಗ್ತದೆ.
ಹಾಂ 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 ಹಾಂ.
ಆ ಕೆಲಸನೇ ನನಗೆ ಹೆಚ್ಚು ಅಧ್ಯಯನ ಪರಿಣಾಮ ಆದದ್ದು.
ಅಂದರೆ ನಿಮಗೆ ಮೊದಲಿಗೆ ಸ್ಫೂರ್ತಿ ಮತ್ತು ಪ್ರೇರಣೆ ಅಂದರೆ ನಿಮ್ಮ ಗುರುಗಳೇ.
ಆ ಗುರುಗಳೇ ಆವಾಗ ಹಿಂದಗಡೆ ಏನಾಯಿತು, ನಾನು ದೇವಾಲಯಗಳು ಹೆಚ್ಚು ನೋಡ್ಲಿಕ್ಕೆ
ಹಾಂ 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 ಹಾಂ
ಅಂದರೆ ಸಾಂಪ್ರದಾಯಿಕ ಕೆಲಸ ಅಂದರೆ ಏನು? ಈಗ ನವ್ಯ ಕಲೆದೊಳಗೆ ಡಿಸೈನ್ ಬರ್ತಾವೆ, ಈಗ ಮಾಡರ್ನ್ ಡಿಸೈನ್. ಈ ಸಾಂಪ್ರದಾಯಿಕ ಮಾಡರ್ನ್ ಡಿಸೈನ್ಗೆ ಅಜಗಜಾಂತರ ಫರಕ್ ಆಗ್ತದೆ. ಹೀಗಾಗಿ ಸಾಂಪ್ರದಾಯಿಕ ನಮ್ಮ ಭಾರತೀಯ ಸಂಸ್ಕೃತಿ ಏನದ, ದೇವಾಲಯಗಳು ಅಧ್ಯಯನ ಮಾಡೋಕ್ಕೆ ನಾನು ಜಾಸ್ತಿ ಇದು. ನಾನು ಹಳೆ ಕೆಲಸಗಳು ಏನದವ, ರಾಜ ಮಹಾರಾಜರು ಒಂದು ದರ್ಬಾರ್ ಇರಲಿ, ಅಲ್ಲಿ ಅವರು ಮಾಡಿದಂಥ ಕೆಲಸಗಳು ಅದು ನಮಗೆ ಹೆಚ್ಚು ಪರಿಣಾಮ ಆಗ್ತದೆ. ಅಂದರೆ ಮನುಷ್ಯ ಯಾವಾಗಲೂ ಏನಂತಂದ್ರೆ ಶಿಲ್ಪಶಾಸ್ತ್ರ ಅದು ಅಧ್ಯಯನ ಮಾಡಬೇಕು. ದೇವಾಲಯ ಶಿಲ್ಪಶಾಸ್ತ್ರ ಯಾವುದೇ ಒಂದು ಮೂರ್ತಿ ಮಾಡಬೇಕಾದ್ರೆ ಅದಕ್ಕೆ ತಾಳ ಪ್ರಮಾಣ ಅದಾವ. ದಶತಾಳ, ನವತಾಳ, ಅಷ್ಟತಾಳ, ಯಾವ್ಯಾವ ಮೂರ್ತಿಗಳು ಯಾವ ತಾಳದ ಮಾಡಬೇಕು ಅನ್ನೋದು ಅದು ಮಾಹಿತಿ ಇರಬೇಕು.
ಓಕೆ ಸರ್, ಇವಾಗ ಶಿಲ್ಪಕಲೆಯಲ್ಲಿ ಕೇಳುವುದಾದ್ರೆ ಆಧುನಿಕ ಅಂದ್ರೆ ಪ್ರಾಚೀನ ಶಿಲ್ಪಕಲೆ ಹಾಗೂ ಇವಾಗ ಆಧುನಿಕ ಅಂದ್ರೆ ಅವಾಗ ನಾವು ಶಿವ ದೇವಾಲಯಗಳು ನೋಡ್ಬೋದು, ಶಕ್ತಿ ದೇವಾಲಯಗಳು ನೋಡ್ಬೋದು, ಆಮೇಲೆ ರಾಜರ ಮನೆಗಳನ್ನ ನೋಡ್ಬೋದು ಅಥವಾ ಗುಹೆಗಳನ್ನ ನೋಡ್ಬೋದು. ಇದೆಲ್ಲ ಅಂದ್ರೆ ಆವಾಗಿನ ಅಂದ್ರೆ ಪ್ರಾಚೀನವಾಗಿ ಹೆಂಗಿತ್ತು, ಇವಾಗ ಆಧುನಿಕವಾಗಿ ನೀವು ನೋಡ್ಕೊಂತ ಬಂದಿದ್ದೀರಾ ಸರ್. ಇದು ಅದ್ರ ನಡುವಿರುವ ವ್ಯತ್ಯಾಸಗಳ ಬಗ್ಗೆ ಹೇಳಿ.
ವ್ಯತ್ಯಾಸ ಅಂತಂದ್ರೆ ಬಹಳ ಬಹಳ ವ್ಯತ್ಯಾಸ ಆಗ್ತಾವ. ಯಾಕಂತಂದ್ರೆ ಈಗ ಪ್ರಾಚೀನ ಕೆಲಸದ ಅದು ವರ್ಕ್ ಸಾಂಪ್ರದಾಯ ಹಾರ್ಟ್ ಏನದ ಅದಲ್ಲ, ಅದ್ರಾಗ ಒಂದು ಮಾಡರ್ನ್ ಡಿಸೈನ್ ನಾವು ಪೂರ್ಣಿಸಿದ್ವು ಅಂತಂದ್ರೆ ಅದು ವ್ಯಾಲ್ಯೂ ಕಳ್ಕೊಂತದ.
ಅಂದ್ರೆ ಪ್ರಾಚೀನ
ನವ್ಯಕಲೆ ಅದು ಕೆಟ್ಟಂತಲ್ಲ, ಆ ನವ್ಯಕಲೆ ಇದ್ದದ್ದು ನವ್ಯಕಲೆದಾಗಿರಬೇಕು. ಸಾಂಪ್ರದಾಯದೊಳಗೆ ನವ್ಯಕಲೆ ಪೂರ್ಣಿಸ್ತಾರ, ನವ್ಯಕಲೆದಾಗ ಸಾಂಪ್ರದಾಯ ಅದು ಅದು ಮಿಕ್ಸ್ ಆದಾಗ ಅದ್ರ ವ್ಯಾಲ್ಯೂ ಕಡಿಮೆ ಆಗ್ತದೆ, ಬೆಲೆ ಕಳ್ಕೊಂತದ.
ಅದ್ರ ಬೆಲೆ ಕಳ್ಕೊಳ್ಳುತ್ತೆ,
ಸಾಂಪ್ರದಾಯ ಇದ್ದರೆ ಸಾಂಪ್ರದಾಯನೇ ಇರಬೇಕು. ಇದು ಆ ಡಿಸೈನ್ ನೋಡಿದರೆ ಸಾಂಪ್ರದಾಯ.
ಅದು ಹೆಂಗ್ ಗುರುತಿಸೋದು ಸರ್ ನಾವು?
ಅದು ಅಧ್ಯಯನ ಮಾಡಿದಾಗ ಗೊತ್ತಾಗ್ತದೆ, ಸುಮ್ಮನೆ ಗೊತ್ತಾಗಲ್ಲ.
ಅಧ್ಯಯನ ಪ್ರಕಾರ
ಈಗ ಇದು ಚಾದರ್ ಮ್ಯಾಗ ಡಿಸೈನ್ ಅದು, ಇದು ಮಾಡರ್ನ್ ಡಿಸೈನ್, ಇದು ನವ್ಯಕಲೆ. ಈಗ ಇದೇ ಡಿಸೈನ್ ಕೆಲವೊಂದು ಕಂಬಳಿಗಳು, ರತ್ನ ಕಂಬಳಿ ಅಂತದವ ಆಗಿನ ಕಾಲದ್ದು. ಆ ಕಂಬಳಿಗಳು ನೋಡಿದ್ರೆ ಅದ್ರಾಗ ಡಿಸೈನ್ ಇದ್ರೆ ಅದು ಸಾಂಪ್ರದಾಯ ಡಿಸೈನ್ ಅದಾವು.
ಸಾಂಪ್ರದಾಯ.
ಹಾಂ, ಯಾವುದೇ ಇದ್ದರು.
ಇವಾಗ ಸರ್ ನೀವು ವಾಸ್ತು ಕೂಡ ಅಧ್ಯಯನ ಮಾಡಿದ್ದೀರಾ.
ವಾಸ್ತು ಕೂಡ
ನಾವು ಈಗ ಹಳೆ ಪ್ರಾಚೀನ ರಾಷ್ಟ್ರಕೂಟರಾಗಿರ್ಬೋದು, ಪ್ರಾಚೀನ ಚೋಳರು ಮತ್ತೆ ಹೊಯ್ಸಳರು, ಬದಾಮಿ ಚಾಲುಕ್ಯರು, ನಾಗವಿ, ನಮ್ಮ ಕಡೆ ನಾಗವಿ, ಸನ್ನತಿ, ಈ ಎಲ್ಲ ಕೆತ್ತನೆಗಳು ನೋಡಿದಾಗ ಮತ್ತೆ ಅವು ಪ್ರಾಚೀನ, ಇವಾಗ ನಾವಿರೋದು ಆಧುನಿಕ. ಆಧುನಿಕ ವಾಸ್ತುವಿಗೂ ಮತ್ತು ಪ್ರಾಚೀನ ವಾಸ್ತುವಿಗೂ ಏನ್ ವ್ಯತ್ಯಾಸ?
ವ್ಯತ್ಯಾಸ ಅಂದ್ರೆ ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸ್ ಇರ್ತದೆ. ಹೆಂಗಂತ ಕೇಳು, ಕೆಲವೊಂದು ದೋಷಗಳು ಈಗ ನವ್ಯ ಕಲಿದಾಗ ಬರ್ತಾವೆ, ಸಾಂಪ್ರದಾಯಿಕ ಆ ದೋಷಗಳು ಇಡಂಗಿಲ್ಲ ಅವ್ರು. ಯಾಕಂದ್ರೆ ಫುಲ್ ಸಾಂಪ್ರದಾಯ ಅಂದ್ರೆ ಸಾಂಪ್ರದಾಯ, ಅದು ಇಷ್ಟೇ ಇರಬೇಕು, ಇಷ್ಟೇ ಅಳತಿ.
ಓಕೆ.
ಈಗ ಇದೇನಾದ್ರು ನವ್ಯ ಕಲೆಯೊಳಗೆ ಇರಲಿ ಅಂತ ಒಂದು ಇದು ಮಾಡ್ತಾರೆ. ಆದ್ರೆ ಆಗಿನ ಕಾಲಕ್ಕೆ ಆ ಪದ್ಧತಿ ಅಳತಿಗಳು ಯಾವುದು ಇದು ಆಗ್ತದೆ.
ಬದ್ಧತೆ ಮತ್ತು
ಈಗ ಇನ್ನೊಂದು ಉತ್ತರ ಧ್ರುವ ಅಂತ ನಾವು ಅಂತೀವಿ. ಉತ್ತರ ಧ್ರುವಕ್ಕೆ ಅದೇ ಆಗಿನ ಕಾಲಕ್ಕೆ ಒಂದು ಕೊಳೆಯ ಮಾರ್ಗದಿಂದ ಕಂಡು ಹಿಡಿತಿದ್ರು.
ಈಗ ಅಮಾವಾಸ್ಯೆ ಸಮೀಪ ಬಂದಾಗ ಅಲ್ಲಿ ಊದುಬತ್ತಿ ಹಚ್ತಿದ್ರು, ಬೆಂಕಿದು ಊದುಬತ್ತಿ ಚುಚ್ಚಿ ಅಲ್ಲೊಂದು ಅಲ್ಲೊಂದು ಚುಚ್ಚಿ ಕೇಸಿ ಆ ಕೊಳವೆ ಮಾರ್ಗದಲ್ಲಿದ್ದ ಅದು ನೇರವಾಗಿತ್ತು, ಕರೆಕ್ಟ್ ಉತ್ತರ ಕಾಟಕ್ಕೆ ಬರ್ತಿತ್ತು. ಇಂಥ ಒಂದು ವಿದ್ಯೆಗಳು, ಕೆಲವೊಂದು ವಿದ್ಯೆಗಳು ಗೊತ್ತಾಗಲಾರ್ದಂಗೆ ಈಗ ಮುಳುಗಕತ್ತವ. ಈಗ ಪಡಸಾಲಿಗಳು ಅದಾವ. ಈ ಪಡಸಾಲೆಗೆ ಎಷ್ಟು ನಮೂನೆ ಅದಾವ, ಚೌರಸ್ ಪಡಸಾಲೆ ಅದಾವ. ಈಗ ಆ ಪಡಸಾಲೆಗಳು ಈಗ ಮಾಡಂತಂದ್ರೆ ಈಗ ಆಧುನಿಕ ಮಂದಿಗೆ ಯಾರಿಗೂ ಗೊತ್ತಿಲ್ಲ. ಗಡಿಗೆ ಅಂದ್ರೆ ಏನು, ಬೋಧ ಅಂದ್ರೆ ಏನು, ಕಂಬ ಅಂದ್ರೆ ಏನು, ತೊಲೆ ಅಂದ್ರೆ ಏನು, ತೋರಣ ಅಂದ್ರೆ ಏನು, ಬಿತ್ತ ತೊಲೆ ಅಂದ್ರೆ ಏನು, ಇದ್ರಂಗ ಭಯಂಕರ ಅವು ಹೆಸರುಗಳು ಕೂಡ ನಶಿಸಿ ಹೋಗ್ಲಕತ್ತವ. ಯಾಕಂದ್ರೆ ಅದು ಮಾಡ್ಸೋದು ಕಡಿಮೆ ಆದಾಗ ಮತ್ತೆ ಯಾರು ಅದಕ್ಕೆ ಇದು ಮಾಡಲ್ಲ. ಈಗ ಇದೇ ದೇವಾಲಯಗಳು ಕಟ್ತಾರೆ. ಈಗ ದೇವಾಲಯ ಕಟ್ತಾರೆ ಅಂದ್ರೆ ಮೊದಲಿನ ದೇವಾಲಯಕ್ಕೆ ಈಗಿನ ದೇವಾಲಯಕ್ಕೆ ಎಷ್ಟು ವ್ಯತ್ಯಾಸ
ವ್ಯತ್ಯಾಸ. ಅವಾಗ ಶಿಲ್ಪಕಲೆ ಹಾಗೂ ಲೋಹ ಕಲೆಗಳಲ್ರಿ ಸರ್, ಏನು ಉಪಕರಣಗಳು ಸಲಕರಣೆಗಳು ಬಳಸ್ತಾ ಇದ್ರಲ್ಲ, ಆವಾಗ ಬಳಸುವಂತಹದ್ದು ಮತ್ತು ಈಗಿನ
ಅವಾಗ ಬಹಳ ಕಷ್ಟಬಿಟ್ಟು ವಿದ್ಯೆ ಅದ. ಈಗ ಎಲ್ಲ ಸೌಕರ್ಯ ಅದಾವ. ಸೌಕರ್ಯ ಇದ್ರೂ ಜನರು ಏನದು ಅದ್ರ ಮ್ಯಾಗ ಸ್ವಲ್ಪ ಇದು ಮಾಡಿಬಿಡ್ತಾರೆ. ಅಂದರೆ ಈಗ ಕೆಲವೊಂದು ವಿದ್ಯೆಗಳು ಹೆಂಗದಾವ ಅಂತಂದ್ರೆ ಅವು ಆಳವಾಗಿ ಅಧ್ಯಯನ ಮಾಡಿದ್ರಿಗೆ ಅಷ್ಟೇ ಅನುಭವ ಆಗ್ತದೆ ಹೊರತಾಗಿ ಈಗಿನ ಜನರಿಗೆ ನಾವು ಏನು ಹೇಳಿದ್ರು ಗೊತ್ತಾಗಲ್ಲ ಕೆಲವೊಬ್ಬರಿಗೆ.
ಸುಮಾರು ದಶಕಗಳಿಂದ ನೀವು ಇದೇ ವೃತ್ತಿಯಲ್ಲಿ ತೊಡ್ಕೊಂಡು ಬಂದಿದ್ದೀರಾ. ಅಂದ್ರೆ ನೀವು ಕೆತ್ತಿರುವಂತಹ ಕಲೆಗಳು ಎಲ್ಲೆಲ್ಲಿ ನಾವು ನೋಡ್ಬೋದು? ಅಂದ್ರೆ ರಾಜ್ಯ, ಅಂತಾರಾಜ್ಯ ಮಟ್ಟದಲ್ಲಿ?
ರಾಜ್ಯ ಮಟ್ಟದಾಗ ಅದಾವ, ಅಂತಾರಾಜ್ಯ ಮಟ್ಟದಾಗ ಅವ, ಬೇರೆ ದೇಶದ ಕೂಡ, ಲಂಡನ್, ಸ್ಕಾಟ್ಲೆಂಡು,
ಅಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕೂಡ,
ದುಬೈ, ಅಲ್ಲಿನೂ ಅದಾವ.
ಸರ್, ಏನೇನ್ ಕೆತ್ತಿದ್ದೀರಾ ಅಂತ ಹೇಳ್ಬೋದಾ?
ಪಾದುಕೆಗಳಂತ, ಹಾನಿ, ಒಂಟಿ, ಬಸವೇಶ್ವರ ಮೂರ್ತಿ ಲೋಹದೊಳಗೆ ಇವೆಲ್ಲ ಮಾಡಿ ಕಳಿಸಿದ್ರು.
ಇವಾಗ ಪ್ರಸ್ತುತವೂ ಈ ವೃತ್ತಿಯಲ್ಲಿ ತೊಡಗಿಕೊಂಡಿದ್ದೀರಾ ನೀವು. ಆವಾಗ ಆಧುನಿಕ ಅದು ಪ್ರಾಚೀನದಲ್ಲಿ ಏನೇನ್ ಮಾಡ್ತಿದ್ರಲ್ಲ ಸರ್, ಅಂದ್ರೆ ಆವಾಗ ನಿಮ್ಮ ಕರಕುಶಲ ವಸ್ತುಗಳಿಂದ ಏನೇನ್ ತಯಾರಿಸ್ತಿದ್ದೀರಾ, ಇವಾಗ ಅಂದ್ರೆ ಈಗ ಈ ಜನರೇಷನ್ ಅಲ್ಲಿ ಯಾರಾದ್ರೂ ನಿಮಗೆ ಒಂದು ಟ್ರೆಂಡಿಂಗ್ ಅಲ್ಲಿರುವಂತಹದ್ದು ಈ ತರ ನಮಗ್ ಮಾಡ್ಕೊಡಿ ಅಂತ ಕೇಳಿದಾಗ ನೀವು ಮಾಡ್ಕೊಟ್ಟಿದ್ದೀರಾ?
ಮಾಡಿಕೊಡ್ತೀವಿ.
ಅದಕ್ಕೂ ಇದಕ್ಕೂ ಏನೇನ್ ವ್ಯತ್ಯಾಸ ಇತ್ತು?
ವ್ಯತ್ಯಾಸ ಈಗ ಸೌಲಭ್ಯ ಅದಾವ, ಸಾಕಷ್ಟು ಸೌಲಭ್ಯಗಳು ಅದಾವ.
ಉಪಕರಣಗಳು
ಎಷ್ಟು ಬೇಕಷ್ಟು ಉಪಕರಣಗಳು ಸೌಲಭ್ಯ ಅದಾವ. ಆಗಿನ ಕಾಲಕ್ಕೆ ನಾವೆಲ್ಲ ಕೈಲೇ ಮಾಡ್ತಿದ್ದೀವಿ. ಅಂದ್ರೆ ಈಗ ಉಪಕರಣಗಳು ಸಾಕಷ್ಟು ಅದಾವ, ಆಗ್ಯಾವ. ಈಗ ಒಳ್ಳೆ ಒಂದು
ಅಂದ್ರೆ ಆವಾಗಿನ ಉಪಕರಣಕ್ಕೂ ಈಗಿರುವ ಉಪಕರಣದಲ್ಲಿ ಏನಾದ್ರೂ ವ್ಯತ್ಯಾಸ?
ಏನು ವ್ಯತ್ಯಾಸ ಅನ್ನೋಕೇನು, ಅವಾಗಿಂದು ಲೇಟ್ ಆಗ್ತಿತ್ತು, ಈಗ ಫಾಸ್ಟ್ ಆಗ್ತದೆ, ಜಲ್ದಿ ಆಗ್ತದೆ ಈ ಕೆಲಸಗಳು. ಉಪಕರಣಗಳು ಇದ್ದಾಗ ಯಂತ್ರಗಳಿಂದ ಸ್ವಲ್ಪ ಆಗ್ತವ. ಆದ್ರೆ ಇನ್ನೊಂದು ಕೈಲಿ ವರ್ಕ್ ಏನು ಮಾಡ್ತೀವಲ್ಲ ಅದರದ್ದು ಕಲೆನೇ ಬೇರೆ. ಈಗ ಉಪಕರಣದ ಕಲೆ ನಾವು ಮತ್ತೆ ಅದು ಕೊಡಬೇಕದು.
ಈ ವೃತ್ತಿಯಲ್ಲಿ ನಿಮ್ಮ ಗುರುಗಳ ಪಾತ್ರ ಎಷ್ಟಿದೆ ಸರ್?
ಅಂದಾಳ್ಗೋನಲ್ ಅಂತ ಅಲ್ಲಿ ನಾಡೋಜ ನಾಗಣ್ಣ ಅಂತ ಬಡಿಗೇರು, ಅವರು ಒಳ್ಳೆ ಕಲಾವಿದರು.
ಅವ್ರ ಮೇಲೆ ನಾನು ಮಾರ್ಗದರ್ಶನಕ್ಕೆ ಅಲ್ಲಿ ಉಳ್ಕೊಂಡೆ. ಅಲ್ಲಿ ಏನಾದ್ರು 18 ವರ್ಷ ನಾವು ಕೆಲಸ ಮಾಡಿದ್ವಿ ಗುರುಕುಲ ಪದ್ಧತಿಯೊಳಗೆ. ಆಗಿನ ಕಾಲಕ್ಕೆ ಪಡಸಾಲಿ ಇವೆಲ್ಲ, ಗಡಿಗೆ, ಬೋದು, ತುಂಡು, ಕಂಬ ಇವೆಲ್ಲ ಒಳ್ಳೊಳ್ಳೆ ಕೆಲಸಗಳು. ಅದು ಇನ್ನೊಂದು ಅಲ್ಲಿ ಮಾಡ್ತಾ ಮಾಡ್ತಾ ಏನದ, ನಾನು ಡ್ರಾಯಿಂಗು ಭಾರಿ ಚಂದ. ಆದ್ರೆ ಕುರ್ನಾಳ್ ಗುರಪ್ಪ ಸಾಧು ಕೆಲಸ ಮಾಡಿದ್ದ, ಆ ಕೆಲಸ ನನಗೆ ಹೆಚ್ಚು ಪರಿಣಾಮ ಆದದ್ದು. ಆ ಕೆಲಸ ಪರಿಣಾಮ ಆದಿಂದ ನಾವು ಮತ್ತೆ ಭಾಳ ಇಂಪ್ರೂವ್ಮೆಂಟ್ ಆದೆವು. ಇಂಪ್ರೂವ್ಮೆಂಟ್ ಆದಿಂದ ಅವ್ರ ಮೇಲೆ ಇದ್ದಾಗ ಬಾಗಲೋಡ ಅಂತ ಮಾನ್ವಿ ತಾಲೂಕು, ರಾಯಚೂರು ಡಿಸ್ಟಿಕ್, ಅಲ್ಲಿ ಪಡಸಾಲಿ ಫುಲ್ ನಮ್ಮ ಕೈ ಮ್ಯಾಗ ಆದದ್ದು ಅದು. ಸೋಮಣ್ಣ ಸಾವ್ಕಾರ ಅಂತ ಅವ್ರ ಕೆಲಸ.
ಇವಾಗ ರಾಜ್ಯ ಮತ್ತು ಅಂತಾರಾಜ್ಯಗಳ ಎಲ್ಲ ಕಡೆ ನೀವು ಈ ವೃತ್ತಿಯಲ್ಲಿ ತೊಡಗಿಕೊಂಡಿದ್ದೀರಿ ಸರ್. ನಿಮಗೆ ಈ ಸುದೀರ್ಘ ಅವಧಿಯಲ್ಲಿ ನಿಮಗೆ ಅತಿ ಹೆಚ್ಚು ಹೆಸರನ್ನ ತಂದುಕೊಟ್ಟದ್ದು ಯಾವ್ಯಾವ ಅಂತ ಹೇಳ್ಬೋದಾ?
ಕುಸನೂರು ಮೌನೇಶ್ವರ ಗುಡಿ.
ಕುಸನೂರು ಮೌನೇಶ್ವರ.
ಮೌನೇಶ್ವರ ಗುಡಿ ಅಲ್ಲಿ ಒಂದು ಬಾಗಿಲು ಮಾಡಿದ್ವಿ. ಇಲ್ಲಿ BG Patil ಅಂತ, ನಮೋಶಿ, ಮತ್ತು ಈ ಕಡೆ ಹೊಸಗೌಡ್ರು, ಆರ್.ಎಸ್. ಹೊಸಗೌಡ್ರು ಅಂತ ಒಳ್ಳೆ ಬಾಗಿಲು ಅದು. ಈಗ ನಮ್ಮ ಕರ್ನಾಟಕದಾಗ ಇಲ್ಲ ಅಂತ ಬಾಗಿಲು ನೋಡ್ಬೇಕಂತಂದ್ರೆ ನೀವು ನೋಡ್ಬೋದು. ಇನ್ನೊಂದು ಈಗಂತೂ ರಾಷ್ಟ್ರ ಪ್ರಶಸ್ತಿ ಕಳಿಸಿವಲ್ಲ, ಅದು ಕೊರೋನಾ ಟೈಮ್ನಾಗ ನಾವು ಮಾಡಿದ್ದದು.
ಕೊರೋನಾ ಟೈಮಲ್ಲಿ.
ಅವಾಗ ಒಂದು ಸ್ವಲ್ಪ ಕೆಲಸ ಕಡಿಮೆ ಇದ್ದವು. ಆ ಕೆಲಸ ಏನದ ನಮ್ಮ ಒಂದು ತಲೆಯಾಗಿತ್ತು ಮಾಡಬೇಕಂತ.
ಈ ರಾಷ್ಟ್ರ ಪ್ರಶಸ್ತಿಯನ್ನು ನಿಮಗೆ ಬಂತಲ್ಲ ಸರ್, ಇದ್ರ ಮಾಹಿತಿ ಫಸ್ಟ್ ನಿಮ್ಗೆ ಹೆಂಗ್ ತಲುಪ್ತು? ನಿಮ್ಮ
ನಮಗೆ ತಲುಪಕ್ಕೇನೆ ಇಲ್ಲಿ ಫಾರಮ್ಗಳು ಬರ್ತಾವೆ, ಬೆಂಗಳೂರು, ಇಲ್ಲಿ ಧಾರವಾಡ, ನಮ್ಮದು ಧಾರವಾಡ ಡಿವಿಷನ್. ಆ ಧಾರವಾಡ ಡಿವಿಷನ್ಲಿದ್ದ ಅಲ್ಲಿ ಫಾರ್ಮ್ಗಳು ಬರ್ತಾವೆ. ಅದು ಕಿರಣ ಸರ್ ಅಂತ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ವಿ. ಕಾಂಟ್ಯಾಕ್ಟ್ ಮಾಡೋದು ಫಾರಮ್ ಬಿಟ್ಟವ, ನೀವು ಬಂದು ತುಂಬಿ ಕಳಿಸ್ರಿ ಅಂತ. ಆಮೇಲೆ ಅವರು ಮಾಹಿತಿ ತೊಗೊಂಡು ಕೇಸಿ ನಾವು ಧಾರವಾಡ ಕಡೆಯಿಂದ ಬೆಂಗಳೂರು ಕಳಿಸಿದ್ವಿ ಆ ಬಾಗಿಲಿ. ಅಲ್ಲಿ ಫಸ್ಟ್ ರೌಂಡು ಅಲ್ಲಿ ಸೆಲೆಕ್ಷನ್ ಆಯಿತು. ಸೆಲೆಕ್ಷನ್ ಆದ್ಗಡೆ ಹಿಂಗೆ ಸೆಲೆಕ್ಷನ್ ಆಗ್ಯದ ಅಂತ ನಮಗೆ ಭಾರಿ ಖುಷಿ ಆಯ್ತು. ಮತ್ತು ಅಲ್ಲಿಂದ ಏನದ ಅವರು ಡೆಲ್ಲಿ ಕಳಿಸ್ತಾರೆ. ಒಟ್ಟು ಸೌತ್ ಇಂಡಿಯಾ ಅಂದರೆ ಇವು ಬೆಳಗಾವಿ, ಧಾರವಾಡ, ಬಿಜಾಪುರ ಇವೆಲ್ಲ ಈ ಕಡೆ ಸೌತ್, ಇದು ಮಂಗಳೂರು ಅವೆಲ್ಲ.
ಈ ರಾಷ್ಟ್ರ ಪ್ರಶಸ್ತಿ ಅಂದ್ರೆ ಇದು ಸಣ್ಣ ಪ್ರಶಸ್ತಿ ಏನಲ್ಲ, ಇದು ಫಸ್ಟ್ ನಿಮ್ಗೆ ತಲುಪಿದಾಗ ಅಥವಾ ನಿಮ್ಗೆ ಈ ಪ್ರಶಸ್ತಿ ಲಭಿಸುತ್ತೆ ಅಂದಾಗ ನಿಮ್ಗೆ ಎಷ್ಟು ಖುಷಿ ಆಯ್ತು ಸರ್?
ಅಲ್ಲಿ ದೊಡ್ಡ ಆನಂದ ಅದು. ಯಾಕಂದ್ರೆ ರಾಷ್ಟ್ರ ಮಟ್ಟದಾಗ ಅಲ್ಲಿ 2 ಸೆಲೆಕ್ಷನ್ ಆಗ್ತಾವೆ. ಅಲ್ಲಿ ಒಟ್ಟು 750 ವರ್ಕು, 2000 ವರ್ಕ್ನಾಗ 750 ವರ್ಕ್ ಅಲ್ಲಿ ಹೋಗಿರ್ತಾವೆ ಇಡೀ ನಮ್ಮ ಇಂಡಿಯಾದು. ಅಲ್ಲಿ ಎಲ್ಲ ದೊಡ್ಡ ದೊಡ್ಡ ಕಲಾವಿದರು, ಪದ್ಮಶ್ರೀ ಪ್ರಶಸ್ತಿ, ನ್ಯಾಷನಲ್ ಪ್ರಶಸ್ತಿ ತೊಗೊಂಡವ್ರು ಆಯ್ಕೆ ಸಮಿತಿಗೆ ಇರ್ತವೆ.
ಆ ಸಂದರ್ಭದಲ್ಲಿ ನಮ್ಮವ್ರು ಅಂದ್ರೆ ನಮ್ಮ ರಾಜ್ಯದವ್ರು ಯಾರಾದ್ರೂ ನಿಮ್ಗೆ ನಿಮ್ಮ ಜೊತೆಗೆ ಇದ್ರಾ ಸರ್?
ಇಲ್ಲ ಸರ್, ಇಲ್ಲ ಇಲ್ಲ, ಅವರು ಆದ್ರೆ ಅವರು ಬೇರೆ ಕಂಟ್ರಿಯವರು ಎಲ್ಲ ಬಂದ ಕೇಸಿ, ಇದು ಬೇರೆ ರಾಜ್ಯದವರು.
ನೀವು ಗುರ್ತು ಹಿಡಿಬಹುದು?
ಅವರು ಸೆಲೆಕ್ಷನ್ ಕಮಿಟಿಯಾಗಿದ್ದಾಗ ಅವರು ಪದ್ಮಶ್ರೀ ಪ್ರಶಸ್ತಿ ಪಡೆದವರು. ಅವರು ನಮಗೆ ಇದು ಮಾಡಿದರು, ಫೋನ್ ಮಾಡಿದರು, ಹಿಂಗೆ ನಿಮ್ಮದು ಆಯ್ಕೆ ಸಮಿತಿಯಾಗ ಆಯ್ಕೆ ಆಗ್ಯದ ಅಂತ. ಅಂದಾಗ ಅವರು ಹಿಂದಿ ಭಾಷೆ ಆಡ್ತಾರೆ, ನಮಗೆ Kannada. ಅಂದಾಗ ನಮ್ಮ ಮಗಳು ಹೇಳಿದಳು ಹಿಂಗೆ ಆಕೆ ಅವರು ಇವರು ಭಾರತದ ಸಂಪತ್ತದರ, ನಾ ಆಯ್ಕೆ ಮಾಡಿಲ್ಲ, ಅವರು ದೊಡ್ಡ ಕಲಾವಿದರದಾರ. ಹಂಗೆ ಇನ್ನೊಂದು ಶಾಸ್ತ್ರ ಸಂಪ್ರದಾಯ ಏನದಲ್ಲ ಅದು ಭಾಳ ಅನ್ವೇಷದ. ಯಾಕಂದ್ರೆ ಫುಲ್ ವಾಸ್ತುಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ದೇವತೆಗಳು, ಆ ಮೂರ್ತಿಗಳು, ಆ ಬಾಗಿಲುಗಳು, ಅದ್ರಾಗ ಏನು ಮಾಡ್ಬೇಕನ್ನೋದು ಅವರು ನಮ್ಮ ಭಾರತದ ಸಂಪತ್ತರ, ಅವ್ರಿಗೆ ನಾ thanks ಹೇಳಬೇಕಂತ ಅವರು ಒಂದು ಸಲ ಕರೆ ಮಾಡಿದ್ರಂತ ಹೇಳಿದರು.
ರಾಷ್ಟ್ರ ಪ್ರಶಸ್ತಿ ಏನು ಪಡೆಯುವಾಗ ಸರ್ ನಿಮ್ಮ ಅನುಭವ ಹೇಗಿತ್ತು ಮತ್ತೆ ನಿಮ್ಮ ಕುಟುಂಬದವರು ಹೆಂಗೆಲ್ಲ ಸಂಭ್ರಮ ಆಚರಣೆ ಮಾಡಿದ್ರು?
ಆ ಸಂಭ್ರಮಣೆ ಹೇಳಕ್ಕೆ ಆಗೋಲ್ಲ, ಆದರೂ ಕೂಡ ಅಲ್ಲಿ ಒಳ್ಳೆ ಒಂದು ಸಂಭ್ರಮ. ಅಲ್ಲಿ ಒಟ್ಟು ಎಷ್ಟು ಅಂತಂದ್ರೆ ಹೇಳ್ಕೊಳಕ್ಕೆ ಆಗಲ್ಲ. ಅಲ್ಲಿ ವೈಭವ, ನಮಗೆಲ್ಲ ಸನ್ಮಾನ, ಅವೆಲ್ಲ ನೋಡಿಬಿಟ್ರೆ ನಾವು ಏನೋ ಒಂದು ಲೋಕದಾಗ ಇದ್ದಂಗೆ ಆಗಿಬಿಟ್ಟಿತ್ತು.
ಸರ್, ಈ ಒಂದು ಕಲೆಯಲ್ಲಿ ಈ ಸುದೀರ್ಘ ಅವಧಿಯಲ್ಲಿ ನಿಮ್ಮ ಪತ್ನಿಯವರ ಸಪೋರ್ಟ್ ನಿಮಗೆ ಹೆಂಗಿತ್ತು ಸರ್?
ನನಗೆ ಬಹಳ ತುಂಬ ಸಂತೋಷ. ಯಾಕಂದ್ರೆ ಒಂದು ಹೆಣ್ಣು ಮಕ್ಕಳು ಯಾವುದೇ ರೀತಿ ಮನೆಯೊಳಗೆ ಅಷ್ಟು ಇದ್ದರೆ ಆ ಕಲಾವಿದ ಬೆಳಲಿಕ್ಕೆ ಸಾಧ್ಯ ಅದು. ಯಾಕಂದ್ರೆ ಮನೆಯೊಳಗೆ ಒಳ್ಳೆ ನೈಚರ್, ಒಳ್ಳೆ ಸಪೋರ್ಟು, ಮಕ್ಕಳದಾಗಲಿ ನಮ್ಮ ಮನೆಯ ಹೆಣ್ಣುಮಕ್ಕಳದಾಗಲಿ ಭಾಳ ಒಳ್ಳೆ ಇದು ಅದು. ಹೀಗಾಗಿ ನಾವು ಈ ಮಟ್ಟಕ್ಕೆ ಬರ್ಲಿಕ್ಕೆ ಕಾರಣ. ಯಾರ್ಯಾರಕ್ಕೆ ಏನು ಬೇಕಾದ್ದು ಎಲ್ಲ ವ್ಯವಸ್ಥೆ.
ಈ ಲೋಹಗಳಲ್ಲಿ ಸರ್, ಲೋಹಶಿಲೆ, ಕಾಷ್ಟಶಿಲೆ ಹಾಗೂ ಶಿಲ್ಪಕಲೆ, ಈ ಎಲ್ಲದರಲ್ಲಿಯೂ ಸರ್ ನಿಮಗೆ ಅತಿ ಹೆಚ್ಚು ನೀವು ಮಾಡಿರುವಂತಹದ್ದು ಈ ಮೂರರಲ್ಲಿ ಯಾವ್ದು ಸರ್?
ಎಲ್ಲವಷ್ಟು ಹಂಗೆ ಅದಾವ ನಮ್ಮ ಕೆಲಸ. ಈ ಸೋಮನಾಥನ ಮೂರ್ತಿ ಇಲ್ಲಿ ಕಕ್ಕೇರಿ ಸೋಮನಾಥ್ ಅಂತ, ಸೌರಾಷ್ಟ್ರ ಸೋಮನಾಥ ಆತ
ಸೌರಾಷ್ಟ್ರ ಸೋಮನಾಥ
ಇಲ್ಲಿ ನೆಲೆಸಿದ್ದು. ಅದು ಮೂರ್ತಿ 75 kgದು ಆ ಮೂರ್ತಿ ಮಾಡೀವಿ. ಮತ್ತು ಇಲ್ಲಿ ಹುಬ್ಳಿನೊಳಗೆ ಇಲ್ಲಿ ಹೊಸಗೌಡ್ರ ಬಾಗಿಲಿ, ಮತ್ತು BG Patil, ಇಲ್ಲಿ ಗುತ್ತೇದಾರರು, ಭಾಳ ಜನ ಇಲ್ಲಿ ಕೂಬಾ ಪ್ಲಾಟ್ನಾಗ ಭಾಳ ಅದಾವ. ಮೀರಾ ಸಿಲ್ಕ್ ಹೌಸು.
ಈ ಎಲ್ಲದರಲ್ಲಿಯೂ ನಿಮಗೆ ಅತಿ ಖುಷಿ ಕೊಡೋದು ಲೋಹದಲ್ಲಿ ನೀವು ಕೆತ್ತನೆ ಮಾಡುವಾಗ ಇದು ನನಗೆ ತುಂಬಾ ಇಷ್ಟ, ನಾನು ಇದು ಇಷ್ಟಪಟ್ಟು ಮಾಡ್ತೀನಿ ಅಂತ ಹೇಳೋದು.
ಎಲ್ಲ ವಸ್ತು ಇಷ್ಟನೇ. ಈ ವಿಶ್ವಕರ್ಮ ಮೂರ್ತಿ ಮಾಡಿವಿ, ಅನ್ನಪೂರ್ಣೇಶ್ವರಿ, ಕಾಳಿಕಾ ಮೂರ್ತಿ, ಒಳ್ಳೊಳ್ಳೆ ಮೂರ್ತಿಗಳು.
ಈಗ ಸರ್, ಒಬ್ಬ ಶಿಲ್ಪಿಗೆ ಮೇನ್ ಆಗಿ ಒಂದು ಕುರುಪಾದ ಕಲ್ಲಿಗೂ ಒಂದು ಅಪ್ರತಿಮ ಸೌಂದರ್ಯ ರೀತಿಯಲ್ಲಿ ಕೆತ್ತುವ ಒಂದು ಕಲೆ ನಿಮ್ಮ ಹತ್ರ ಇರುತ್ತೆ. ಆ ಕಲೆಗೆ ಒಂದು ಏಕಾಗ್ರತೆ ಅನ್ನೋದು ತುಂಬಾ ಮುಖ್ಯವಾಗುತ್ತೆ ಸರ್.
ಅದು ನೀವೇನು ಹೇಳ್ತೀರಲ್ಲ, ಅದು ಭಾಳ ತಪಸ್ಸದು.
ಹಾ, ಅದೇ ಆ ಏಕಾಗ್ರತೆ ಇವಾಗ ಈ ಜನ್ರೇಷನ್ ಅಥವಾ ಇವಾಗ ಈ ಪ್ರತಿಭೆಗಳು ಮಾಡಬೇಕಾದ್ರೆ ಎಷ್ಟಿರ್ಬೇಕು ಸರ್? ಏಕಾಗ್ರತೆ ಹೆಂಗಿರ್ಬೇಕು?
ಅದು ಇನ್ನೊಂದು ಮನುಷ್ಯನಿಗೆ ಛಲ ಇರಬೇಕು. ಆ ಛಲ ಇದ್ದ ತಪಸ್ಸು ಅದು ಮನುಷ್ಯ ಯಾವುದೇ ಒಂದು ವಿದ್ಯೆ ಬರಬೇಕಾದ್ರೆ ಸುಮ್ಮನೆ ಸಾಮಾನ್ಯ ಮಾತಲ್ಲ ಅದು.
ಹಾಂ ಹಾಂ
ಅದು ಅಧ್ಯಯನ ಭಾಳ ಬೇಕು.
ಹ್ಞೂ
ಹಗಲು ರಾತ್ರಿ ಅದೇ ಕನಸು ಬೀಳಬೇಕು, ಅಂದಾಗ ಮಾತ್ರ ಆ ವಿದ್ಯೆ ವಿಷಯ ಆಗ್ತದೆ.
ಹ್ಞೂ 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 ಹ್ಞೂ
ಈಗ ಬರೀ ಸರಸ್ವತಿನ ಬಿಡ್ತಾರೆ, ಲಕ್ಷ್ಮೀ ಬೆನ್ನತ್ತಾರೆ, ಬರೀ ರೊಕ್ಕದ ಆಸೆಗೆ ಇದು ಮಾಡ್ತಾರೆ ಕೆಲಸ.
ಹ್ಞೂ ಹ್ಞೂ ಹ್ಞೂ
ಅದು ಹಂಗಲ್ಲ.
ಹಾಂ
ಅದು ಯಾವುದೇ ಇದ್ದರೂ ಸಣ್ಣದೇ ಇರಲಿ ದೊಡ್ಡದೇ ಆತ್ಮ ತೃಪ್ತಿ ಸಂಕಟ ಅದು ಕೆಲಸ ಕೊಡಬೇಕು.
ಹಾಂ ಹಾಂ
ಅಂದಾಗ ಆ ವಿದ್ಯೆ ಪರಿಪೂರ್ಣ ಆಗ್ತದೆ.
ಸರ್, ಇವಾಗ ಈ ವಿದ್ಯೆ ಅಥವಾ ಈ ಕಲೆ ನಿಮ್ಮ ಮುಂದಿನ ಜನ್ರೇಷನ್ ಅಂದರೆ ನಿಮ್ಮ ಮುಂದಿನ ಪೀಳಿಗೆಗೂ ಕೂಡ ಇದು ಇದಾರ ಸರ್ ಈ ವೃತ್ತಿಯಲ್ಲಿ ತೊಡಗಿಸ್ಕೊಂಡಿದ್ದಾರೆ?
ಹರ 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 ಕೆಲವೊಬ್ಬರು ಹರ ನಮ್ಮ ಪರಂಪರೆಗೆ ಮಾಡ್ತಾರೆ.
ಹರ ಇಲ್ಲ, ನಿಮ್ಮ ಪರಂಪರೆಯಲ್ಲಿ. ಹಾಂ,
ನಮ್ಮ ಮಗಳು ಗಾಯತ್ರಿ ಅಂತ,
ಗಾಯತ್ರಿ.
ಮತ್ತು ವಿನಾಯಕ, ಮೌನೇಶ, ನಮ್ಮ ಕೈಯಾಗ ಕೆಲವು ಕಲ್ತರು ಈಗ ಸ್ವಂತ ಮಾಡ್ತಾರೆ ಅವರು.
ಹಾಂ ಹಾಂ, ಅಂದರೆ ಇವಾಗ ಈ ಅಂದರೆ ನೀವು ಪ್ರಾಚೀನ ಸರ್, ಓಕೆ, ಪ್ರಾಚೀನ ಹಿಡಿದು ಆಧುನಿಕತನ ನೀವು ನೋಡ್ಕೊಂಡು ಬಂದಿದ್ದೀರಾ.
ಏನದ
ಇವಾಗ ನಿಮ್ಮ ಜನ್ರೇಷನ್ ಅಂದರೆ ನಿಮ್ಮ ಮಕ್ಕಳೇನು ಮಾಡ್ಕೊಂಡು ಬಂದಿದಾರಲ್ಲ ಈ ಕಲೆ, ಅದು ಇದು ಡಿಫ್ರೆಂಟ್ ಇದೆಯಾ ಸರ್?
ಡಿಫ್ರೆಂಟ್ ಏನಾಗಲ್ಲ.
ಹಾಂ
ಆ ಗುರುಕುಲದೊಳಗೆ ಏನು ಕಲಿತಾರ ಅದು ಶಾಶ್ವತ ಉಳ್ಕೊಂತದ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಒಳ್ಳೆಯ ಕಲಾವಿದರು ಅವ್ರೇನು ತಾಳ ಪ್ರಮಾಣ ಏನಿರ್ತದ ಅದು ಬಿಡಂಗಿಲ್ಲ.
ಹ್ಞೂ
ಮೂರ್ತಿ ಮಾಡೋದು ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಆದ್ರೆ ಮಾತ್ರ ಅದು ಆ ದಾರಿಯೊಳಗೆ ಏನು ಇರ್ತಾರಲ್ಲ ಅದೇ ಅಧ್ಯಯನ ಇರ್ತದೆ.
ಹ್ಞೂ ಹ್ಞೂ ಅಂದರೆ ಅಧ್ಯಯನ ಒಂದೇ, ವ್ಯತ್ಯಾಸ.
ಅಧ್ಯಯನ ಒಂದೇ, ಶಿಲ್ಪಶಾಸ್ತ್ರ ಅಧ್ಯಯನ ಒಂದೇ ಅದ.
ಹಾಂ ಹಾಂ ಸರ್.
ಆದ್ರೆ ಮಾಡೋದು ಸ್ವಲ್ಪ ಈ ಕೆಲವೊಬ್ಬರು ಕ್ಯಾಲೆಂಡರ್ ನೋಡಿ ಮಾಡ್ತಾರೆ.
ಹಾಂ
ನಾ ಹೇಳಿದ್ನಲ್ಲ ನವೇ ಕಲೆಗೆ ಇದಕ್ಕೆ ಅದು ಎರಡು ಮಿಕ್ಸ್ ಆಗಬಾರ್ದು.
ಹ್ಞೂ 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 ಪ್ರಾಚೀನವ್ಯ.
ಪ್ರಾಚೀನತೆ ಇದ್ದರೆ ಪ್ರಾಚೀನತೆ ಇರಬೇಕು, ನವ್ಯ ಕಲೆ ಇದ್ದರೆ ನವ್ಯ ಕಲೆಯೂ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಈಗ ಜನಪದ ಶೈಲಿ ಒಳಗೂ ಮೂರ್ತಿ ಬರ್ತಾವೆ.
ಹಾಂ ಹಾಂ
ಈಗ ದೇವಿ ಮೂರ್ತಿ ಅಂತ, ಕಾಳಿಕಾ ಮೂರ್ತಿ, ಇವು ಲಕ್ಷ್ಮಿ ಅಂತ, ಈಗ ಮಾರಿಕಾಂಬ, ಇಂಥವೆಲ್ಲ ಜನಪದ ಶೈಲಿಯೊಳಗೆ ಬರ್ತಾವೆ.
ಹಾಂ ಹ್ಞೂ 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 ಹ್ಞೂ
ಈಗ ಆ ಮೂರ್ತಿ ಅದರದ್ದೇ ಆದಂಥದ್ದು ಒಂದು ಶೈಲಿ ಇರ್ತದೆ.
ಹ್ಞೂ
ಈಗ ನವ್ಯ ಕಲೆಯದೂ ಇದು ಒಂದು ಕ್ಯಾಲೆಂಡರ್ ವರ್ಕಿಂದ ಇದು ಒಂದು ಶೈಲಿ ಇರ್ತದೆ.
ಹ್ಞೂ ಹ್ಞೂ
ನಮ್ಮ ಫುಲ್ ಸಾಂಪ್ರದಾಯ. ಈಗ ನೋಡು, ಪ್ರಾಚೀನ ಶಿಲ್ಪಕಲೆ ಅಂತಂದ್ರೆ ಹೆಂಗದು, ಹೊಯ್ಸಳರದು ಬೇರೆ, ಅದು ಹೊಯ್ಸಳರದು ಬೇರೆ,
ಹಾಂ, ವೈಷ್ಣವ ಬೇರೆ, ಶೈವರು ಬೇರೆ. ಹಾಂ ಸರ್.
ಚೋಳರದು ಬೇರೆ, ಚಾಲುಕ್ಯರದು ಬೇರೆ, ಪಲ್ಲವ ಬೇರೆ, ರಾಷ್ಟ್ರಕೂಟ ಬೇರೆ, ಖಜುರಾಹೋ, ಇವು ಏನದು ಎಷ್ಟು ಶೈಲಿಗಳು ಅದಾವ ಅಂತಂದ್ರೆ ಆ ಮೂರ್ತಿಗಳು ಶೈಲಿ ಅದು ನೋಡಿದಾಗ ಗೊತ್ತೇ ಆಗ್ತದೆ, ಇದು ಇದೇ ಶೈಲಿ ಅದ ಅಂತ ಹೇಳ್ಬೋದು.
ಹಾಂ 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 ಸರ್, ಇವಾಗ ನಮ್ಮ ಭಾಗದಲ್ಲಿ ನೋಡ್ಬೋದು ನೀವು ನಾಗವಿ ಅಥವಾ ಸನ್ನತಿ ಈ ಕಡೆ ಎಲ್ಲ.
ಹಾಂ, ಇಲ್ಲಿ ಅದಾವಲ್ಲ ರಾಷ್ಟ್ರಕೂಟ ಶೈಲಿ ಅದು.
ಹಾಂ ಹಾಂ ನೀವು
ಇಲ್ಲಿ ಕಲ್ಯಾಣ ಚಾಲುಕ್ಯರು ಇಲ್ಲಿ ಎಲ್ಲ ಭಾಳ ಅದು.
ಹಾಂ
ಕಲ್ಯಾಣ ಚಾಲುಕ್ಯರವೇ ಇಲ್ಲಿ
ನೀವು ನೋಡಿದಾಗ ಅದ್ರ ಬಗ್ಗೆ ನಿಮಗೇನು?
ಸನ್ನತಿ ಮತ್ತದವಲ್ಲ ರಾಷ್ಟ್ರಕೂಟ ಅವು ಶೈಲಿ.
ಅದರದ್ದೇ ಆದಂಥದ್ದೊಂದು ಶೈಲಿ ಇರ್ತದೆ. ಸಾಂಪ್ರದಾಯ ಶೈಲಿ ಅಂತಂದ್ರೆ ಅನಾಟಮಿಕ ಅಲ್ಲಿ ಅದರದ್ದೇ ಆದಂಥದ್ದು ಒಂದು ಇರ್ತದೆ. ಹಿಂಗೇ ಇರಬೇಕು, ಅದರದ್ದು ತಾಳ ಪ್ರಮಾಣ ಇಷ್ಟೇ ಇರಬೇಕು, ಅದು ಒಂದು ಇದು ಇರ್ತದೆ.
ಇವಾಗಿನ ಯುವ ಪ್ರತಿಭೆಗಳಿಗೆ ನೀವು ಸಲಹೆ ಏನ್ ನೀಡ್ತೀರಾ ಸರ್?
ಸಲಹೆ ಅನ್ನೋಕೇನು, ಈಗ ಕಲಿಯೋರಿಗೆ ಭಾಳ ಅನುಕೂಲ ಅದ. ಶಿಲ್ಪಕಲಾ ಅಕಾಡೆಮಿ ಒಳ್ಳೊಳ್ಳೆ ಬುಕ್ಕುಗಳು ಅದಾವ. ಇನ್ನೊಂದು ಈಗಿನ ಯುವ ಪೀಳಿಗೆಗಳು ಏನಾಗ್ಯದ ಅಂತಂದ್ರೆ ಬರೀ ಕಲೆ ಮಾತ್ರ ಮಾಡ್ತಾರೆ, ಆದ್ರೆ ಓದಿನ ಕಡೆಕ್ಕಿಲ್ಲ. ಶಿಲ್ಪಶಾಸ್ತ್ರ ಆಳವಾಗಿ ಅಧ್ಯಯನ ಮಾಡಬೇಕು. ಅಧ್ಯಯನ ಮಾಡಿದಾಗ ಅದರದ್ದು ಇದು ಗೊತ್ತಾಗ್ತದೆ. ಬರೀ ಕಲೆಯನ್ನು ಉಪಜೀವನ ಮಾಡ್ಕೊಂತ ಕಲೆ ಮಾಡೋದು ಅದಕ್ಕೆ
ಆಳವಾದ ಜ್ಞಾನ
ಬೇಕು. ಅದಕ್ಕೆ ಅದರದ್ದೇ ಆದಂಥ ಈಗ ನಾವು ಅದು ಒಂದು ಬಾಗಿಲು ಮಾಡಿ ವಾಸ್ತುಕ್ಕೆ ಸಂಬಂಧಪಟ್ಟು ಅವರು ವರ್ಣ ಮಾಡಿದಾಗ ಅವರು ಪಂಡಿತರು, ಅವರು ವರ್ಣ ಮಾಡಿದವರು. ಅಲ್ಲಿ ಸೂರ್ಯಚಂದ್ರನ ಮಾಡಿರ್ತೀವಿ. ಸೂರ್ಯಚಂದ್ರನ ಯಾಕೆ ಮಾಡ್ತಾರೆ, ಅದ್ರ ಹಿನ್ನೆಲೆ ಏನು? ಅಷ್ಟ ದಿಕ್ಪಾಲಕ ಮಾಡಿದ್ವಿ, ಅಷ್ಟ ದಿಕ್ಪಾಲಕ ಆ ಮನೆಗೆ ಯಾಕೆ ಸಂಬಂಧ? ಈಗ ವಾಸ್ತುಕ್ಕೆ ಸಂಬಂಧಪಟ್ಟಂಗೆ ಅಷ್ಟ ದಿಕ್ಪಾಲಕರೇ ಆ ಮನೆ ಕಾಯ್ತಿರ್ತಾರೆ. ನೀವು ಸಣ್ಣದೇ ಕಟ್ಟು ದೊಡ್ಡದೇ ಕಟ್ಟು, ವಾಸ್ತುಪುರುಷ ಅಷ್ಟ ದಿಕ್ಪಾಲಕರು ಇವ್ರೇನದ ಆ ಮನೆ ಸುತ್ತ ಕಂಪೌಂಡ್ ದ್ವಾರಪಾಲಕರು ಇದ್ದಂಗೆ ಇರ್ತಾರೆ ಅವರು ಆ ಮನೆ ಕಾಯೋದಕ್ಕೆ. ವಾಸ್ತು ಶಾಂತಿ ಮಾಡೋ ಹೊತ್ತಿಗೆ ಅದು ಮಾಡೇ ಮಾಡ್ತಾರೆ. ಅದು ಶಾಸ್ತ್ರಕ್ಕೆ ಸಂಬಂಧ ಇರಬೇಕದು, ಅದರ ಹಿನ್ನೆಲೆ ಗೊತ್ತಿರಬೇಕು. ಅಧ್ಯಯನ ಮಾಡಿದಾಗ ತಾನೇ ಗೊತ್ತಾಗ್ತದೆ.
ಅಧ್ಯಯನ, ಆಳವಾದ ಅಧ್ಯಯನ
ಅಧ್ಯಯನ ಬೇಕು. ಇದು ಯಾಕೆ ಮಾಡಿದ್ರೆ ಅಂತ ಕೇಳಿದ್ರೆ ಹೇಳಬೇಕು. ಹೇಳ್ತಕ್ಕಂಥ ಕೆಪಾಸಿಟಿ ಇದ್ದ ಅವನೇ ಜ್ಞಾನ. ಅವ ಪಂಡಿತ ಅಂತಾರೆ. ಅವ್ರು ಪಂಡಿತರೇ ಮತ್ತು ಅದು ಆಯ್ಕೆ ಸಮಿತಿಗೆ ಹಾಕಿರ್ತಾರೆ. ಈಗ ಚಾಲುಕ್ಯ ಅಂತಂದ್ರೆ ಚಾಲುಕ್ಯ ಅಂತ ಇದ್ರಾಗ ಏನು ವ್ಯತ್ಯಾಸ ಅದ, ಇದ್ರಾಗ ಏನು ವ್ಯತ್ಯಾಸ ನೀವು ಕ್ವಶನ್ ಮಾಡ್ಬೋದು. ಚೋಳರದ್ದು ಮೂರ್ತಿ ಆಭರಣನೇ ಬೇರೆ ಇರ್ತಾವ, ಅದರದ್ದು ಶೈಲಿನೇ ಬೇರೆ ಇರ್ತವೆ, ಸ್ವಲ್ಪ ವ್ಯತ್ಯಾಸ ಇರ್ತಾವ. ನೋಡೋಕೆ ಒಂದೇ ಕಾಣುತ್ತದ, ಆದ್ರೆ ಆಭರಣ
ಆಭರಣದ ಆಮೇಲೆ ಶೈಲಿ, ಕೆತ್ತನೆ ಮಾಡುವ ಶೈಲಿ.
ಮೇಲೆ ಗೊತ್ತಾಗ್ತದೆ. ಎಷ್ಟು ಶೈಲಿ, ಈಗ ರಾಷ್ಟ್ರಕೂಟದ ಪೂರ್ತಿ ಅನಾಟಮಿಕ್ ಸ್ಟಡಿ ಇದು, ಭಾಳ ಬಿಕ್ಕಟ್ಟವು. ಅದಕ್ಕೆ ಮಾಡ್ತಾ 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 ಅದು ಅಧ್ಯಯನ ಮಾಡಿದಾಗ ಗೊತ್ತಾಗ್ತದೆ. ಶಿಲ್ಪಶಾಸ್ತ್ರ ಅಧ್ಯಯನ ಮಾಡಬೇಕು, ದೇವಾಲಯಗಳಿಗೆ ಹೋಗಬೇಕು. ಈ ಮೂರ್ತಿ ಯಾಕೆ ಇಲ್ಲಿ ಮಾಡ್ಯಾರ? ಈಗ ಬಾಗಿಲುಗಳು ಮಾಡಿರ್ತಾರೆ, ಶಂಖನಿಧಿ ಪದ್ಮನಿಧಿ ಅಂತ ನಾವು ಮಾಡ್ತೀವಿ. ಶಂಖನಿಧಿ ಪದ್ಮನಿಧಿ ಅಂದರೆ ಏನು? ಆ ನವನಿಧಿಗಳದಾಗ ಅವರು ಇಬ್ಬರು ಶ್ರೇಷ್ಠವಾದಂಥವ್ರು, ಕುಬೇರ ಇದ್ದಂಗೆ ಹಾಂ, ಈಗ ಆ ಬಾಗಿಲಿಗೆ ನಾ ಅದೇ ಮಾಡೀನಿ.
ಶಂಖನಿಧಿ ಪದ್ಮನಿಧಿ. ಎಲ್ರಿ?
ಈಗ ರಾಷ್ಟ್ರ ಪ್ರಶಸ್ತಿ ಪಡೆದಲ್ಲ, ಅದ್ರ ಹಿನ್ನೆಲೆ ಅದೆಲ್ಲ ಬರಿಬೇಕು ಅದು. ಅದಕ್ಕೆ ಅವರು ಪಂಡಿತರವರು, ಅದು ಆಯ್ಕೆ ಸಮಿತಿಗೆ ಹಾಕ್ಯಾರಲ್ಲ, ಅವ್ರು ಪಂಡಿತರವರು. ಅದು ನೋಡ್ಕೇಚ ಪರೇಶಾನ್ ಆಗ್ಯಾರ.
ಒಂದೊಂದು ಲೈನ್ನಾಗೆ ಜೀವ ಆದಂತ ಅವರು ಇದು ಮಾಡಿದರು.
ಸರ್, ಇವಾಗ ವಾಸ್ತುಶಿಲ್ಪಿ ಅಂದರೆ ಈಗ ನೀವು ವಾಸ್ತು ಏನು ಹೇಳ್ತಿರಲ್ಲ, ನೀವು ಹೇಳೋದಕ್ಕೂ ಈಗ ಅಂದರೆ ಈಗಿನ ಆಧುನಿಕ ನಮ್ಮ ಜನರೇಷನ್
ಆಧುನಿಕ ಇರಲಿ ಯಾವುದೇ ಇರಲಿ, ಈಗಿನ ಪೀಳಿಗೆ ಏನದ ಸ್ವಲ್ಪ ಓದಿನ ಕಡೆ ಗಮನ ಕೊಡಬೇಕು, ಶಿಲ್ಪಶಾಸ್ತ್ರದ ಕಡೆ ಗಮನ ಕೊಡಬೇಕು. ನಮ್ಮ ಭಾರತೀಯ ಸಂಸ್ಕೃತಿ ಹೆಂಗದಂತಂದ್ರೆ ಆ ಭಯಂಕರ ಆದ ಅದು ಅಧ್ಯಯನ ಮಾಡಿದರೆ ಅಷ್ಟೇ ಅದು ಗೊತ್ತಾಗ್ಕೊಂತ ಹೋಗ್ತದೆ.
ಅಂದರೆ ವಾಸ್ತುಶಿಲ್ಪದಲ್ಲಿಯೂ ಕೂಡ ಅಧ್ಯಯನ ಮಾಡಬೇಕು.
ಮಾಡಬೇಕು.
ಆಗ ಈಗ ಏನು ವ್ಯತ್ಯಾಸ ಸರ್? ಅಂದರೆ ಪ್ರಾಚೀನ
ಈಗ ಅಧ್ಯಯನ ಮಾಡಲಾರ್ದು ಅದು ಒಂದೇ ಕೊರತೆ.
ಅಂದರೆ ಎರಡೂ ವಿಭಿನ್ನವಾಗಿರುತ್ತವ ವಾಸ್ತು
ವಾಸ್ತು ಈ ಸಾಂಪ್ರದಾಯ ಇವು ಏನು ಒಂದೇ ನಾಣ್ಯದ ಮುಖಗಳಿದ್ದಂಗೆ. ಈಗ ಯಾವುದೇ ಒಂದು ನಾವು ಮನೆ ಕಟ್ತೀವಿ, ಬಾಗಿಲಿಗೆ ಆಗಿನ ಕಾಲಕ್ಕೆ ಕೆಮ್ಮಣ್ಣು ಬಡಿತಿದ್ದರು. ಕೆಮ್ಮಣ್ಣು ಅಂತ ಉತ್ತಿನ ಮಣ್ಣು ಯಾಕೆ ಬಡಿತಿದ್ದರು? ರಂಗೋಲಿ ಹಾಕ್ತಾರೆ, ಅದು ಯಾಕೆ ಹಾಕ್ತಾರೆ? ಇವೆಲ್ಲ ಸಾಂಪ್ರದಾಯ, ಮೂಢನಂಬಿಕೆ ಅಲ್ಲವು, ಸಾಂಪ್ರದಾಯ.
ಸಂಪ್ರದಾಯ.
ಅದಕ್ಕೆ ಸಾಂಪ್ರದಾಯ ಹಾರ್ಟು ನಮ್ಮ ಭಾರತೀಯ ಸಂಸ್ಕೃತಿ ಭಯಂಕರ ಅಧ್ಯಯನ ಮಾಡಬೇಕು. ಇದು ಒಂದೇ ಯುವ ಪೀಳಿಗೆ ಹೇಳೋದು.
ಈ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸುವುದಕ್ಕೆ ನಿಮಗೆ ಧನ್ಯವಾದಗಳು ಸರ್.
Doordarshan ಕಲಬುರಗಿ ಕೇಂದ್ರ ಅವರು ನಮ್ಮ ದೂರದರ್ಶನಕ್ಕೆ ಕರ್ಕೊಂಡು ಕರೆಸಿ ನಮಗೆಲ್ಲ ಸಂದರ್ಶನ ಮಾಡೋದಕ್ಕೆ ತುಂಬ ಅಭಿನಂದನೆಗಳು, ನಮಸ್ಕಾರ.
ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಶೇಷ ಸಂದರ್ಶನ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.
ನಮ್ಮ ಆಹಾ ಎಂಥ ರುಚಿಯ ತಂಡ ಈ ಬಾರಿ ಮಲೆನಾಡ ತಪ್ಪಲಿನಲ್ಲಿ, ಸುಗ್ಗಿಯ ಹಿಗ್ಗು ಶಿವಮೊಗ್ಗದಲ್ಲಿ.
ಸಂಕ್ರಾಂತಿ ಹಬ್ಬವನ್ನ ಹೇಗೆ ಆಚರಿಸ್ತಾ ಇದ್ರಿ?
ಎಲ್ರ ಮನೆಗೂ ಹೋಗಿ ಸಂಕ್ರಾಂತಿ ದಿನ ಎಳ್ಳು ಕೊಟ್ಟು ಬರ್ತಿದ್ವಿ.
ಸಂಕ್ರಾಂತಿಯ ಸ್ಪೆಷಲ್ ಏನ್ ಗೊತ್ತಾ? ನೀವೆಂದೂ ರುಚಿ ನೋಡಿರದ ಕಬ್ಬಿನ ಹಾಲಿನ ಬರ್ಫಿ.
ಶೇಂಗಾ ಬೀಜ ಒಂದು 4 ಚಮಚ ಹಾಕಿದ್ರೆ ಸಾಕು.
ಸಿಹಿಯಾದ ರುಚಿಯಾದ ಬರ್ಫಿ ರೆಡಿಯಾಗಿದೆ.
ಹೌದು.
ಸಿಂಪ್ಲಿ ಸೂಪರ್ಬಾದ ಈ ರೆಸಿಪಿಗಾಗಿ ತಪ್ಪದೆ ವೀಕ್ಷಿಸಿ ಆಹಾ ಎಂಥ ರುಚಿ, ಇದೇ ಶನಿವಾರ ಮಧ್ಯಾಹ್ನ 3 ಗಂಟೆಗೆ.